Let us do some meditation. Please close your eyes. And begin to observe your breathing. కళ్ళద్దాలు తీసేయండి. Remove the specs. Hands into hands, fingers into fingers, and be with your breath. Your breath is your guru, and you are the Paramatma. Aham Brahmasmi Tattvamasi. I am a God and you are a God. We are all gods. And our Guru is the breath. Let us be with our Guru. Being with your Guru is meditation, and the Guru is the breath. For 10 minutes, let us do meditation. Remember that you are the God and your Guru is the breath. These are the two equations one must learn.
ಎಲ್ಲರೂ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹದ್ದು, ನಾವೆಲ್ಲರೂ ಕೂಡ ದೇವರುಗಳೇ. ಈ ಸತ್ಯವನ್ನು ಯಾವಾಗಲೂ ಕೂಡ ತಿಳಿದುಕೊಳ್ಬೇಕು, ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು.
That is why Vedas have said, Aham Brahmasmi Tattvamasi.
ಅದಕ್ಕೋಸ್ಕರವೇ ನಮ್ಮ ವೇದಗಳು ಹೇಳಿರ್ತಕ್ಕಂತಹದ್ದು ಅಹಂ ಬ್ರಹ್ಮಾಸ್ಮಿ ತತ್ವಮಸಿ.
And Guru is not a person. Guru is not a dadiwala. Guru is only the breath.
ಗುರು ಅಂದ ತಕ್ಷಣ ಯಾರೇ ಒಬ್ಬರು ದೇವರಲ್ಲ, ಮತ್ತೊಬ್ಬರಲ್ಲ, ಅಥವಾ ದಾಡಿ ಬಾಲುವೂ ಅಲ್ಲ. ಗುರು ಅಂದರೆ ನಮ್ಮ ಉಸಿರಾಟ, ನಮ್ಮ ಶ್ವಾಸ.
The breath is cosmic energy.
ನಮ್ಮ ಉಸಿರಾಟವೇ ಚೈತನ್ಯ ಶಕ್ತಿ.
So when you are with your breath, you are with your cosmic energy.
ನಾವು ಯಾವ ಸಂದರ್ಭದಲ್ಲಿ ನಮ್ಮ ಉಸಿರಾಟದ ಜೊತೆಗಿರ್ತೇವೆ, ನಾವು ವಿಶ್ವಮಯ ಪ್ರಾಣಶಕ್ತಿಯ ಜೊತೆಯಲ್ಲಿ ಇದ್ದ ಹಾಗೆ.
The more you do meditation, the more energetic you are.
ಹೆಚ್ಚು ಹೆಚ್ಚು ಧ್ಯಾನ ಮಾಡೋದ್ರಿಂದ ನಾವು ಹೆಚ್ಚು ಹೆಚ್ಚು ಚೈತನ್ಯಮಯ ಶಕ್ತಿಯುತರವಾಗಿರ್ತೇವೆ.
Remember that no person is your guru. Your breath is your guru.
ನೆನಪಿನಲ್ಲಿಟ್ಕೊಳ್ಳಿ, ಯಾವ ವ್ಯಕ್ತಿಯೂ ಕೂಡ ನಮ್ಮ ಗುರುಗಳಲ್ಲ, ಕೇವಲ ನಮ್ಮ ಉಸಿರಾಟ ಮಾತ್ರ ನಮ್ಮ ಗುರು.
And you are the God.
ಹೀಗಾಗಿ ನೀವೇ ದೇವರುಗಳು.
When you understand these two equations, you are perfectly on the spiritual path.
ಈ ಎರಡು ಸಮೀಕರಣಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಸರಿಯಾದ ಮಾರ್ಗದಲ್ಲಿ ಇದ್ದೇವೆ ಅಂತ ಅರ್ಥ.
And meditation is best done along with music.
ಈ ಒಂದು ಧ್ಯಾನ ಸಂಗೀತದೊಡನೆ ಮತ್ತಷ್ಟು ಅದ್ಭುತವಾಗುತ್ತೆ, ಉತ್ತಮೋತ್ತಮವಾಗುತ್ತೆ. ಯಾರೂ ಕೂಡ ಕಣ್ತೆಗಿಬೇಡಿ, ಕಣ್ಮುಚ್ಚಿ ಉಸಿರಾಟದ ಕಡೆ ಗಮನ ಕೊಡಿ. ಯಾರೂ ಕೂಡ ಕಣ್ತೆಗಿಬಾರ್ದು.
For the next 10 minutes, let us close our eyes and become one with our breath.
ಇನ್ನೊಂದು 10 ನಿಮಿಷಗಳ ಕಾಲ ಯಾವುದೇ ಕಾರಣಕ್ಕೆ ಕಣ್ಣುಗಳನ್ನು ತೆಗಿಬೇಡಿ. ನಿಮ್ಮ ಸಹಜವಾದ ಸ್ವಾಭಾವಿಕವಾದ ಉಸಿರಾಟದ ಜೊತೆಯಲ್ಲಿ ಇರಿ.
Meditation is absolutely important, necessary for every person, every day.
ಧ್ಯಾನ ಎಂಬುದು ಪ್ರತಿ ವ್ಯಕ್ತಿಗೆ ಪ್ರತಿನಿತ್ಯ ಅತಿ ಮುಖ್ಯ ಮತ್ತು ಮಹತ್ವಯುತವಾದದ್ದು.
Meditation is not different for different people. For all the people, the meditation is only one. Like the sun is the same for everybody.
ಹೀಗಾಗಿ ವ್ಯಕ್ತಿಯಿಂದ ವ್ಯಕ್ತಿಗೆ ಧ್ಯಾನ ವ್ಯತ್ಯಾಸವಿರುವುದಿಲ್ಲ. ಎಲ್ಲರಿಗೂ ಒಂದೇ ಧ್ಯಾನ. ಹೇಗೆ ಒಂದು ಸೂರ್ಯನ ಕಿರಣ ಎಲ್ಲರಿಗೂ ಕೂಡ ಒಂದೇಯೋ ಹಾಗೆಯೇ ಧ್ಯಾನವೂ ಅಷ್ಟೇ.
For everybody, the sun is the same.
ಪ್ರತಿ ವ್ಯಕ್ತಿಗೆ ಈ ಒಂದು ಸೂರ್ಯ ಒಂದೇ ಅಲ್ವಾ?
For everybody, the meditation is the same.
ಹಾಗಾಗಿ ಧ್ಯಾನವೂ ಅಷ್ಟೇ, ಎಲ್ಲರಿಗೂ ಕೂಡ ಒಂದೇ ಆಗಿರುತ್ತೆ.
For everybody, the Guru is the same.
ಅದೇ ರೀತಿಯಲ್ಲಿಯೇ ಪ್ರತಿಯೊಬ್ಬರಿಗೆ ಗುರುವೂ ಕೂಡ ಒಂದೇ ಆಗಿರುತ್ತೆ.
And Guru is the breath.
So ಆ ಗುರುವೇ ನಮ್ಮ ಉಸಿರಾಟ.
You must become Guru Putra.
ನಾವು ನಮ್ಮ ಗುರುವಿನ ಮಕ್ಕಳಾಗಬೇಕು.
That's why you must become Shwasa Putra. That is the message of Ramayana.
ಅದರಿಂದಲೇ ನಾವು ಶ್ವಾಸಪುತ್ರರಾಗಬೇಕು. ಅದೇ ರಾಮಾಯಣದ ಒಂದು ದಿವ್ಯ ಸಂದೇಶ.
Everybody must become Vayuputra, Pavanputra, Shwasaputra.
ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ವಾಯುಪುತ್ರರಾಗಬೇಕು, ಶ್ವಾಸಪುತ್ರರಾಗಬೇಕು, ಪವನಪುತ್ರರಾಗಬೇಕು.
For the next 10 minutes, you will hear some music. Along with the music, kindly be with your breath.
ಇನ್ನೊಂದು 10 ನಿಮಿಷಗಳ ಕಾಲ ಒಂದು ಸುಶ್ರಾವ್ಯವಾದ ಸಂಗೀತವನ್ನು ಕೇಳ್ತಾ ಹೋಗ್ತೇವೆ. ಆ 10 ನಿಮಿಷಗಳ ಕಾಲ ಸಂಗೀತದೊಡನೆ ನಾವು ಧ್ಯಾನ ಸ್ಥಿತಿಯಲ್ಲಿಯೇ ಇರೋಣ.
Closing your eyes is vairagya. Becoming one with your breath is your abhyasa.
ಕಣ್ಣುಗಳನ್ನು ಮುಚ್ಚಿರುವುದು ಅಂದರೆ ಅದುವೇ ವೈರಾಗ್ಯ. ಶ್ವಾಸದ ಜೊತೆಯಲ್ಲಿ ಇರೋದೇ ಅತ್ಯಂತ ಪ್ರಮುಖವಾದದ್ದು, ಅದೇ ಮುಖ್ಯ.
Remember these equations again. Closing the eyes is vairagya, and becoming one with the breath is the abhyasa.
So ಮತ್ತೆ ಮತ್ತೆ ನಾವು ನೆನಪಿಡೋಣ, ನಾವು ಕಣ್ಣುಗಳನ್ನು ಮುಚ್ಚೋದು ಅಂತಂದರೆ ವೈರಾಗ್ಯದಲ್ಲಿರ್ತಕ್ಕಂತಹದ್ದು, ಶ್ವಾಸದ ಜೊತೆಯಲ್ಲಿ ಇರ್ತೀವಿ ಅಂತಂದರೆ ಅದೇ ಅಭ್ಯಾಸವಾಗಿರುವಂತಹದ್ದು.
Without closing the eyes, there is no vairagya, and without observing the breathing, there is no abhyasa.
So ನಾವು ಕಣ್ಣುಗಳನ್ನು ಮುಚ್ಚದೇ ಇದ್ದರೆ ವೈರಾಗ್ಯ ಲಭಿಸುವುದಿಲ್ಲ. ಅದೇ ರೀತಿಯಲ್ಲಿ ಶ್ವಾಸದ ಜೊತೆಯಲ್ಲಿ ಇಲ್ಲದೇ ಇದ್ದರೆ ಅಭ್ಯಾಸವೂ ಕೂಡ ಇರೋದಿಲ್ಲ.
For the next 10 minutes, you will hear some nice flute music. Be with your breath.
ನಿಮ್ಮ ಶ್ವಾಸದ ಜೊತೆಯಲ್ಲಿಯೇ ಇರಿ. ಇನ್ನೊಂದು 10 ನಿಮಿಷಗಳ ಕಾಲ ಮತ್ತೆ ನಾವು ಸುಶ್ರಾವ್ಯವಾದ ಸಂಗೀತದೊಡನೆ ಮುಂದುವರಿಸೋಣ ನಮ್ಮ ಧ್ಯಾನ ಅಭ್ಯಾಸವನ್ನು. ಉಸಿರಾಟ ಸಹಜವಾಗಿರಲಿ, ಸ್ವಾಭಾವಿಕವಾಗಿರಲಿ, ಯಾರೂ ಕೂಡ ಕಣ್ತೆಗೆಯಬೇಡ. ಉಸಿರಾಟದ ಮೇಲೆಯೇ ಗಮನವಿರಲಿ, ಅದೇ ಒಂದು ಅಭ್ಯಾಸ. ನಮ್ಮ ಶ್ವಾಸವೇ ನಮ್ಮ ಗುರು, ನಮ್ಮ ಶ್ವಾಸವೇ ನಮ್ಮ ಚೈತನ್ಯ. ಶ್ವಾಸವೆಂಬ ಗುರುವಿನ ಜೊತೆಯಲ್ಲಿ ಇರೋಣ, ಅಧಿಕ ಅಧಿಕ ಚೈತನ್ಯವನ್ನು ಪಡಿತಾ ಹೋಗೋಣ. ಶ್ವಾಸಪುತ್ರರಾಗೋಣ, ಪವನಪುತ್ರರಾಗೋಣ.
ಎಲ್ಲರಿಗೂ ಸೂರ್ಯನ ಕಿರಣಗಳು ಒಂದೇ ಹೇಗೋ, ಎಲ್ಲರಿಗೂ ಧ್ಯಾನವೆಂಬುದು ಒಂದೇ. ಅದು ಆನಾಪಾನ ಸತಿ ಧ್ಯಾನ. ಸರಿಯಾದ ಧ್ಯಾನದ ವಿಧಾನ ನಮ್ಮ ಸಹಜವಾದ ಸರಳವಾದ ಉಸಿರಾಟದ ಮೇಲೆ ಗಮನ ಕೊಡೋದು.
Remember the words Vairagya and Abhyasa. Closing your eyes is Vairagya. Becoming one with your breath is Abhyasa.
ಪ್ರತಿಯೊಬ್ಬರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಳಲೇಬೇಕಾಗಿರುವಂತಹದ್ದು ವೈರಾಗ್ಯ ಮತ್ತು ಅಭ್ಯಾಸ. ಕಣ್ಣುಗಳನ್ನು ಮುಚ್ಚಿರೋದೇ ವೈರಾಗ್ಯ, ಶ್ವಾಸದ ಮೇಲೆ ಗಮನವನ್ನು ಕೊಡ್ತಕ್ಕಂಥದ್ದೇ ಅಭ್ಯಾಸ.
And remember that you are the God. Aham Brahmasmi Tattvamasi.
ನಾವೆಲ್ಲರೂ ಕೂಡ ಮತ್ತೊಂದನ್ನು ನೆನಪಿನಲ್ಲಿ ಇಟ್ಕೊಂಡೋಣ, ಅಹಂ ಬ್ರಹ್ಮಾಸ್ಮಿ ತತ್ವಮಸಿ.
Everybody is Paramatma.
ಪ್ರತಿಯೊಬ್ಬರೂ ಕೂಡ ಪರಮಾತ್ಮರುಗಳೇ.
That is the meaning of Aham Brahmasmi Tattvamasi.
ಅಹಂ ಬ್ರಹ್ಮಾಸ್ಮಿ ಎನ್ನುವ ಅರ್ಥವೇ ನಾನು ಪರಮಾತ್ಮ ಎಂಬತಕ್ಕಂಥದ್ದು. ಜೊತೆಯಲ್ಲಿ ತತ್ವಮಸಿ ಎನ್ನುವುದು ಹೇಳ್ತಕ್ಕಂಥದ್ದು ಕೂಡ ಅದೇ, ಎಲ್ಲರೂ ಪರಮಾತ್ಮರೇ ಎಂಬತಕ್ಕಂಥದ್ದು.
For the next 5 minutes, you will not open your eyes.
ದಯವಿಟ್ಟು ಇನ್ನೊಂದು 5 ನಿಮಿಷಗಳು ಯಾರೂ ಕೂಡ ಕಣ್ ತೆಗಿಬೇಡಿ. ಸಹಜವಾದ ಉಸಿರಾಟದ ಮೇಲೆ ಗಮನವನ್ನು ಕೊಡ್ತಾ ಹೋಗಿ.
No chanting of any mantras, no think of any Rama or Krishna.
ಈ ಸಂದರ್ಭದಲ್ಲಿ ಯಾವುದೇ ಮಂತ್ರದ ಉಚ್ಚಾರಣೆ ಬೇಡ, ಮತ್ತು ಯಾವ ದೇವತೆಗಳ ಹೆಸರುಗಳ ಜಪ ಬೇಡ, ಕಲ್ಪನೆಯೂ ಕೂಡ ಬೇಡ.
You have to be with yourself.
ನೀವು ನಿಮ್ಮ ಜೊತೆಯಲ್ಲಿರೋದನ್ನು ಅಭ್ಯಾಸ ಮಾಡಿ.
Not think of any other person.
ಇನ್ನೊಬ್ಬರ ವ್ಯಕ್ತಿಯ ಬಗ್ಗೆ ಯಾವುದೇ ವಿಧವಾದ ಚಿಂತನೆಯೂ ಕೂಡ ಬೇಡ, ಆಲೋಚನೆಯೂ ಕೂಡ ಬೇಡ.
Even if it is Rama or Krishna.
ಅವರು ರಾಮರೇ ಆಗಿರಲಿ, ಕೃಷ್ಣರೇ ಆಗಿರಲಿ, ಯಾರೇ ಆಗಿರಲಿ, ಯಾರ ಬಗ್ಗೆಯೂ ಕೂಡ ಚಿಂತನೆ ಬೇಡ.
You have to only think about yourself. Be with yourself.
ನೀವು ನಿಮ್ಮ ಬಗ್ಗೆ ಆಲೋಚನೆ ಮಾಡಿ, ನಿಮ್ಮ ಜೊತೆಯಲ್ಲಿ ನೀವಿರಿ.
You are the Paramatma, you will get all the energy from yourself.
ನೀವೇ ಪರಮಾತ್ಮ ಆಗಿರುವುದರಿಂದ ಆ ಒಂದು ಚೈತನ್ಯವನ್ನು ನೀವೇ ಪಡೆಯಬಹುದು.
Become Pavan Putra, become Vayu Putra, become Shwasa Putra.
ನೀವು ಶ್ವಾಸಪುತ್ರರಾಗಿ, ಪವನಪುತ್ರರಾಗಿ ಮೊದಲು.
Meditation gives you everything, whatever you want.
ಈ ಒಂದು ಧ್ಯಾನ ನಿಮಗೆ ಏನೆಲ್ಲ ಬೇಕೋ ಎಲ್ಲವನ್ನೂ ಕೊಡ್ತಕ್ಕಂಥ ಶಕ್ತಿ ಇದೆ.
Right from A to Z.
ಆ ಇಂದ ಕ್ಷವರೆಗೆ, ಎ ಇಂದ ಝೆಡ್ ವರೆಗೆ ಎಲ್ಲವನ್ನೂ ಕೊಡ್ತಕ್ಕಂಥ ಶಕ್ತಿ ಧ್ಯಾನದಲ್ಲಿ ಇದೆ.
You don't have to go to any other place, any other person.
ಇದಕ್ಕಾಗಿ ಯಾವುದೇ ಬೇರೆಯ ಸ್ಥಳಗಳಿಗೆ, ಪ್ರದೇಶಗಳಿಗೆ, ವ್ಯಕ್ತಿಗಳ ಜೊತೆಯಲ್ಲಿ ಹೋಗ್ತಕ್ಕಂಥದ್ದು ಬೇಡ.
You have to stay put in your own place and you have to go to your own person.
ನೀವು ಎಲ್ಲಿ ಇದ್ದೀರೋ ಅಲ್ಲಿಯೇ ಕುಳಿತುಕೊಂಡು ಯಾವ ವ್ಯಕ್ತಿಯನ್ನಾದರೂ, ಯಾವ ಸ್ಥಳವನ್ನಾದರೂ ಕೂಡ ಭೇಟಿ ಮಾಡಬಹುದು, ಬೇಕಾದ್ದನ್ನು ಪಡೆಯಬಹುದು.
Your house is your ashram, your body is your temple, and you are the God.
So ಹೀಗಾಗಿ ನಿಮ್ಮ ಮನೆಯೇ ಒಂದು ಆಶ್ರಮ ಇದ್ದ ಹಾಗೆ, ನಿಮ್ಮ ಶರೀರವೇ ಒಂದು ಟೆಂಪಲ್ ಇದ್ದ ಹಾಗೆ, ನಿಮ್ಮ ಆತ್ಮವೇ ದೇವರು.
Final 1 minute.
ಕೊನೆಯ ಒಂದು ನಿಮಿಷ ಯಾರೂ ಕೂಡ ಕಣ್ತೆಗೆಬೇಡಿ, ನಿಮ್ಮ ಉಸಿರಾಟದ ಜೊತೆಯಲ್ಲಿಯೇ ಇರಿ. ಕೊನೆಯ 30 ಸೆಕೆಂಡುಗಳು ಕಣ್ತೆಗಿಬೇಡಿ. ಕೊನೆಯ 10 ಸೆಕೆಂಡುಗಳು ಯಾರೂ ಕೂಡ ಕಣ್ತೆಗಿಬೇಡಿ. 9, 8, 7, 6, 5, 4, 3, 2, 1, 0. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಬಿಡಿಸಿಕೊಂಡು ಎರಡೂ ಕಣ್ಣುಗಳ ಮೇಲೆ 5 ಸೆಕೆಂಡ್ಸ್ ಹಾಗೆ ಇಟ್ಕೊಳ್ಳಿ. 5, 4, 3, 2, 1, 0. ನಿಧಾನವಾಗಿ ಕೈಗಳನ್ನು ತೆಗೆದು ನಿಧಾನವಾಗಿ ಕಣ್ಣುಗಳಿಸಿ ಧ್ಯಾನಕ್ಕೋಸ್ಕರ ಒಂದು ಜೋರಾದ ಅಭಿನಂದನೆಯ ಚಪ್ಪಾಳೆಯನ್ನು ಜೋರಾಗಿ ಜೋರಾಗಿ. Thank you, thank you, thank you.
ದಯವಿಟ್ಟು PMC ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. And give your experiences for PMC. Record your experiences so that the whole world will know your experiences.